ನಾನಿಲ್ಲಿ ಒಂದು ಬ್ಯಾಕ್ ನೆಕ್ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಬ್ಯಾಕ್ ನೆಕ್ ಡಿಸೈನ್ ಏನಪ್ಪ ಅಂದರೆ, ಇದನ್ನು ನಾನು ಮೊದಲಿಗೆ ಕ್ಯಾನ್ವಾಸಲ್ಲಿ ಡಿಸೈನ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡ್ಕೊಂಡಿರೋ ಉದ್ದೇಶ ಬೇರೆ ಮೆಥಡಲ್ಲಿ ತೋರಿಸ್ಕೊಡೋಣ ಅಂತ. ತುಂಬ ಈಸಿ ಮೆಥಡಲ್ಲಿ ಭಾಳ ಸಿಂಪಲ್ಲಾಗಿ ಸ್ಟಿಚಿಂಗು ವಿತ್ ಫಿನಿಶಿಂಗ್ ಎರಡೂ ಒಂದೇ ಕೆಲಸದಲ್ಲಿ ಆಗುತ್ತೆ. ಹಾಗಾಗಿ ನಾನು ಇದನ್ನು ಈ ರೀತಿ ಮೇಯ್ನ್ ಕ್ಲಾತಿಗೆ ಅಟ್ಯಾಚ್ ಮಾಡ್ದೇನೆ ಲೈನಿಂಗನ್ನು ಹಾಗೇ ಸಪ್ರೇಟಾಗಿ ಕ್ಯಾನ್ವಾಸಿಗೆ ಅಲ್ಲ ಲೈನಿಂಗಿಗೆ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಆ ಅಟ್ಯಾಚನ್ನು ನಾನಿವಾಗ ಮೈನ್ ಕ್ಲಾತಿನ ಜೊತೆಗೆ ಇಟ್ಕೊಂಡು ಇದನ್ನು ಕಂಪ್ಲೀಟಾಗಿ ಸ್ಟಿಚಿಂಗ್ ಮಾಡ್ಕೋತೀನಿ. ಸ್ಟಿಚಿಂಗ್ ಏನಪ್ಪ ಅಂದರೆ, ಇದಕ್ಕೆ ಮತ್ತೆ ಇನ್ನು ಯಾವುದೇ ರೀತಿ ಅಟ್ಯಾಚ್ ಏನೂ ಅವಶ್ಯಕತೆ ಇಲ್ಲ. ಅದನ್ನು ನಾನು ನೀಟಾಗಿ ಕರೆಕ್ಟಾಗಿ ರೌಂಡ್ ಶೇಪ್ ಬರೋ ರೀತಿ ಒಂದೇ ಸ್ಟಿಚಿಂಗಲ್ಲಿ ಸ್ಟಿಚಿಂಗ್ ಮಾಡ್ಕೋಬೇಕು. ಅದನ್ನು ನಾನು ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡ್ಮೇಲೆ ಮತ್ತೆ ಇನ್ಯಾವುದೇ ರೀತಿ ಸ್ಟಿಚಿಂಗು ಅಟ್ಯಾಚು ಬೇಕಿಲ್ಲ. ಈಗ ಇದನ್ನು ನಾನು ಮೇಯ್ನ್ ಕ್ಲಾತ್ ಜೊತೆಗೂ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಬಟ್ಟೆ ಬಿಟ್ಟು ಕಟ್ ಮಾಡ್ಕೋಬೇಕು ಯಾವಾಗಲೂ. ಈಗ ಈ ಶೇಪಿಗೆ ಮ್ಯಾಚ್ ಮಾಡ್ಕೊಳ್ಳೋಣ, ಅಂದರೆ ಚಟ್ಕ ಹೊಡ್ಕೋಬೇಕು. ಈಗ ಇದನ್ನು ನೀಟಾಗಿ ಎಲ್ಲ ಅದು ಶೇಪನ್ನು ಕ್ಲೀನ್ ಸರಿ ಮಾಡ್ಕೋಬೇಕು. ಈ ರೀತಿ ರೌಂಡಿಗೆ ಮಾಡ್ಕೊಂಡ್ಮೇಲೆ ಒಂದು ಲೈನ್ ಸ್ಟಿಚಿಂಗ್ ಮಾಡ್ಕೋಬೇಕು. ನಿಮಗೆ ಬೇಕು ಅಂದರೆ ಮಾಡ್ಕೋಬೋದು, ಇಲ್ಲ ಅಂದರೆ ಹಾಗೆ ಐರನ್ನಲ್ಲೂ ಕೂರಿಸ್ಕೋಬೋದು. ನಾನು ಇದಕ್ಕೆ ಮತ್ತೆ ಅದು ಜಾಯಿಂಟ್ ಹಾಕಬೇಕಾದ್ರೆ ಸ್ಟಿಚಿಂಗ್ ಬಂದೇ ಬರುತ್ತೆ. ಹಾಗಾಗಿ ಸ್ವಲ್ಪ ಎರಡೂ ಕಡೆಗೂ ಸ್ಟಿಚಿಂಗ್ ಬರುತ್ತೆ. ನೋಡಿ, ಇವಾಗ ಅಟ್ಯಾಚು ನೆಕ್ ಫಿನಿಶಿಂಗ್ ಎರಡೂ ಆಗುತ್ತೆ.
ಈಗ ಇದು ಫಿನಿಶಿಂಗ್ ಆಯಿತು. ಅದೇ ರೀತಿ ಇದನ್ನು ಸೇಮ್ ಅದೇ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಳೋಣ. ಯಾಕೆ ಅಂದರೆ ಇದು ಈ ನೆಕ್ಕನ್ನು ನಾನು ತುಂಬ ಸಲ ಹೊಲ್ದಿದ್ದೀನಿ, ಆದರೆ ಅದನ್ನು ನಾವು ಅಟ್ಯಾಚ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ತಾಯಿದ್ದೆ ನಾನು. ಇದೇ ರೀತಿ ಕ್ಯಾನ್ವಾಸ್ ಕೊಟ್ಟು ಅದು ತುಂಬ ದಪ್ಪ ಬರ್ತಿತ್ತು, ಬಟ್ ಅದಕ್ಕೆ ಪೈಪಿಂಗ್ ಕೊಡೋಕ್ಕಾಗ್ತಿರ್ಲಿಲ್ಲ. ಈಗ ನಾನು ಇದಕ್ಕೆ ಆರಾಮಾಗಿ ಪೈಪಿಂಗ್ ಕೂಡ ಕೊಡ್ಬೋದು. ಹಾಗಾಗಿ ಇದನ್ನು ನಾನು ಈಸಿ ಮೆಥಡಲ್ಲಿ ಈ ರೀತಿ ಮಾಡ್ಕೋಬೋದು ಅಂತ ಕಟ್ ಮಾಡಿ ಕ್ಯಾನ್ವಾಸನ್ನು ಲೈನಿಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ತುಂಬ ಈಸಿ, ಜಾರಾಡಲ್ಲ, ಎಲ್ಲೂ ಏನೂ ಅನಿಸಲ್ಲ, ಆರಾಮಾಗಿಟ್ಟು ಹೊಲಿಬೋದು. ಈ ರೀತಿ ಮೇನ್ ಕ್ಲಾತ್ನ ಸ್ವಲ್ಪ ಬಟ್ಟೆ ಬಿಟ್ಟು ಕಟ್ ಮಾಡ್ಕೊಳ್ಬೇಕು. ಅದೇ ರೀತಿ ಇದನ್ನು ನೀಟಾಗಿ ಶೇಪ್ಗಳನ್ನ ತೆಕ್ಕೊಂಡು ಸ್ಟಿಚಿಂಗ್ ಮಾಡೋದ್ರಿಂದ ಅದು ಮತ್ತೆ ಎಲ್ಲೂ ರೌಂಡ್ ಶೇಪ್ ಹಾಳಾಗಲ್ಲ. ಈ ರೀತಿ ಮಾಡಿಕೊಂಡ್ರಿ ಭಾಳ ಚೆನ್ನಾಗಿ ಬರುತ್ತೆ ನೆಕ್ಕು. ನೀವು ಇದಕ್ಕೆ ಪೈಪಿಂಗ್ ಕೂಡ ಕೊಡ್ಕೋಬೋದು. ಸ್ಟಿಚಿಂಗ್ ಮೆಥಡ್ ಜೊತೆಗೆ ಪೈಪಿಂಗು ಆರಾಮಾಗಿ ಕೊಡ್ಬೋದು. ಇದು ಎರಡು ರೆಡಿ ಆಯಿತು. ಈಗ ಇದಕ್ಕೆ ನಾನು ಮಧ್ಯದ ಡಿಸೈನಿಗೆ ನಾನೊಂದು ಬಾರ್ಡ್ರ್ ತಗೊಂಡು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಈಗ ಅದನ್ನು ಕೂಡ ನಾನು ಸ್ಟಿಚಿಂಗ್ ಮಾಡ್ಕೋಬೇಕಲ್ಲ, ಕರೆಕ್ಟಾಗಿ ಲೈನ್ಸಿಗೆ ಬರೋ ರೀತಿ ಸ್ಟಿಚ್ ಮಾಡಿಕೊಂಡು ನಾವಿದನ್ನು ಫೋಲ್ಡಿಂಗಲ್ಲಿ ಹೊರಗಡೆ ತೆಗಿಬೇಕು. ನೀವು ಇದನ್ನು ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು, ಬಟ್ ಬಟ್ಟೆ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ಟೆ ಸಿಕ್ಕಿದ್ರೆ ಆರಾಮಾಗಿ ಸ್ಟಿಚಿಂಗ್ ಮಾಡ್ಕೋಬೋದು.
ಈಗ ಇದನ್ನು ಈ ರೀತಿ ಇಟ್ಟು ನಾನು ಪಿನ್ ಮಾಡ್ಕೋತಾ ಇದ್ದೀನಿ. ಪಿನ್ ಆದ ನಂತರ ನಾನು ಈಗ ಪಿನ್ ಮಾಡಿಕೊಂಡು ಅವ್ರ ಮೆಷರ್ಮೆಂಟ್ ಏನಿದೆ ಅದಕ್ಕೆ ಪಿನ್ ಮಾಡಿಕೊಂಡು ನಾನು ಇದನ್ನು ಈಗ ಅದರ ಮೇಲೆ ನಾನಿಟ್ಟು ಸ್ಟಿಚ್ಚಿಂಗ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಎರಡು ಕಡೆಯೂ ಸ್ಟಿಚ್ ಮಾಡ್ಕೋಬೇಕಲ್ಲ. ಸ್ಟಿಚಿಂಗ್ ಆಯಿತು, ನೆಕ್ ಕೂಡ ರೆಡಿ ಆಯಿತು. Okay, thank you.